ಸಿಂಹರಾಶಿಯರ ಸ್ವಭಾವಗಳೇ ಹಾಗೆ. ನೋಡಿ, ಇವರಿಗೆ ಮೂರು ನಕ್ಷತ್ರಗಳಿಂದ ಕೂಡಿರುವಂಥದ್ದು. ಒಂದು Makha Nakshatra, ಎರಡು ಮನುಷ್ಯಗಣ, ಒಂದು ರಾಕ್ಷಸಗಣದಲ್ಲಿ ಸಿಗುವಂಥ ನಕ್ಷತ್ರಗಳು. ಇವರಿಗೆ ವಿವಾಹದಲ್ಲಿ ಅತಿಯಾದಂತಹ ಸಮಸ್ಯೆ, ಬಾಧೆ, ತೊಂದರೆಗಳು, ತಾಪತ್ರಗಳನ್ನು ಅನುಭವಿಸಿರುವಂತಹ. ಹಾಗಾದರೆ ನಾನು ಯಾವ ರಾಶಿಯವರ ಜೊತೆಯಲ್ಲಿ ಈ ನಕ್ಷತ್ರಗಳನ್ನು ಹೊಂದಾಣಿಕೆಯನ್ನು ಮಾಡಿ ನೋಡಿ, ಸಿಂಹರಾಶಿ ಅಧಿಪತಿಯಾದಂಥವನು ರವಿಗ್ರಹ, ಈಗ ದೋಷದಲ್ಲಿರುವಂಥವನು ಶನಿಗ್ರಹ. ಒಂದಲ್ಲ ಒಂದು ದೃಷ್ಟಿ ದೋಷಗಳಿಂದಲೇ ಸಮಸ್ಯೆಯನ್ನು ಅನುಭವಿಸ್ತಿರುವಂತಹ ಸಿಂಹರಾಶಿ. ಸಿಂಹರಾಶಿಯವರು ಯಾರನ್ನೇ ಕಂಡರೂ ಸಹ ಒಂದು ನಿರ್ಲಕ್ಷ್ಯವನ್ನು, ಅಸಡ್ಡೆಯನ್ನು ತೋರ್ತಿರ್ತಾರೆ. ಯಾಕೆ ಅಂದರೆ ಇವ್ರ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಸಿಂಹರಾಶಿಯ ವ್ಯಕ್ತಿತ್ವ ಹೆಂಗೆ ಅಂತ ಅಂದರೆ ಒಂದು ರೀತಿಯಾದಂತಹ ಒರಟುತನದ ಸ್ವಭಾವದಲ್ಲೂ ಇರುತ್ತೆ. ನೀವೇನು ಮಾಡಬೇಕು ಅಂತಂದರೆ ನಿಮ್ಮತನವನ್ನು ನೀವು ಉಳಿಸ್ಕೊಳ್ಬೇಕು. ವ್ಯಕ್ತಿತ್ವ ಹಿಂಗೆ, ನೀನು ಇಷ್ಟ ಇದ್ದರೆ ಬಂದು ಮಾತಾಡ್ಸ್ಕೊ, ಇಲ್ಲಾಂದರೆ ಕಷ್ಟವಾಗ. ಭಗವಂತನ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ರಾಶಿ ಅಧಿಪತಿ ಬಂದು Ravi. Ravi ಇಡೀ ನವಗ್ರಹಗಳಿಗೆ, ನವಗ್ರಹ ಒಂದೇ ಅಲ್ಲ, ಇಡೀ ನಭೋಮಂಡಲಕ್ಕೆ ರಾಜನ. ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ Srinivas ಗುರುಜಿಯ ನಮನಗಳನ್ನು ಸಲ್ಲಿಸುತ್ತಾ ಈ ಜ್ಯೋತಿಷ್ಯ ಕಾರ್ಯಕ್ರಮ ತೆಗೆದುಕೊಂಡಾಗ ಇದರಲ್ಲಿ ಸಿಂಹರಾಶಿಯ ಫಲಾನುಫಲಗಳನ್ನು ನೋಡೋದಕ್ಕೆ ಹೋದಾಗ ಸಿಂಹರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳ ಗೂಡಾದಂಥದ್ದು, ತೊಂದರೆ ತಾಪತ್ರಗಳ ಸರಮಾಲೆಗಳು ನಿಮ್ಮ ಜೀವನದಲ್ಲಿ ಬಂದಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳುವಂಥದ್ದು, ಮುಂದಿನ ದಿನಗಳಲ್ಲಂತೂ ನಿಮಗೆ ಉತ್ತಮವಾದ ದಿನಗಳಾಗಿ ನಿಮಗೆ ಸಿಗುತ್ತೆ. ಸಿಂಹರಾಶಿಯರ ಸ್ವಭಾವಗಳೇ ಹಾಗೆ. ಸಿಂಹರಾಶಿಯ ಸ್ವಭಾವ ಹೇಗೆ ಅಂತಂದರೆ ನೋಡಿ, ಇವರಿಗೆ ಮೂರು ನಕ್ಷತ್ರಗಳಿಂದ ಕೂಡಿರುವಂಥದ್ದು. ಒಂದು Makha Nakshatra, ಮತ್ತು Pubba Nakshatra ಮತ್ತು ಉತ್ತರ ನಕ್ಷತ್ರಗಳಿಂದ ಕೂಡಿರುವಂತಹ ಸಿಂಹರಾಶಿಯವರು. ಎರಡು ಮನುಷ್ಯಗಣ, ಒಂದು ರಾಕ್ಷಸಗಣದಲ್ಲಿ ಸಿಗುವಂಥ ನಕ್ಷತ್ರಗಳು. ಇವರಿಗೆ ವಿವಾಹದಲ್ಲಿ ಅತಿಯಾದಂತಹ ಸಮಸ್ಯೆ, ಬಾಧೆ, ತೊಂದರೆಗಳು, ತಾಪತ್ರಗಳನ್ನು ಅನುಭವಿಸಿರುವಂತಹ ಸಿಂಹರಾಶಿಯವರಿಗೆ, ಗುರುಗಳೇ ನಾವು ಬಹಳ ಪ್ರಯತ್ನವನ್ನು ಮಾಡ್ತಿದ್ದೇವೆ, ಶುಭ ಕಾರ್ಯಗಳಾಗ್ತಾ ಇಲ್ಲ ನಮಗೆ, ಶುಭ ಕಾರ್ಯಗಳೆಲ್ಲ ಅಡೆತಡೆ, ಶುಭ ಸೂಚನೆಯನ್ನೇ ಕೊಡ್ತಾ ಇಲ್ಲ. ಮದುವೆ ಮುಂಜಿಗಳಿಗೆ ಪ್ರಯತ್ನ ಪಟ್ಟಂಥ ಮದುವೆ ಮುಂಜಿಗಳ ಕಾರ್ಯಕ್ರಮಗಳೆಲ್ಲವೂ ಸಹ ಯಾವುದೂ ಸಕ್ಸಸ್ ಆಗಲಿಲ್ಲ.
ಹಾಗಾದರೆ ನಾನು ಯಾವ ರಾಶಿಯವರ ಜೊತೆಯಲ್ಲಿ ಈ ನಕ್ಷತ್ರಗಳನ್ನು ಹೊಂದಾಣಿಕೆಯನ್ನು ಮಾಡಿಕೊಳ್ಬೇಕು, ವ್ಯವಹಾರಾದಿ ಕಾರ್ಯಗಳು ಹೇಗೆ ನಡೆಯುತ್ತೆ ನೋಡಿ. ಸಿಂಹರಾಶಿ ಅಧಿಪತಿಯಾದಂಥವನು ರವಿಗ್ರಹ, ಈಗ ದೋಷದಲ್ಲಿರುವಂಥವನು ಶನಿಗ್ರಹ. ಒಂದಲ್ಲ ಒಂದು ದೃಷ್ಟಿ ದೋಷಗಳಿಂದಲೇ ಸಮಸ್ಯೆಯನ್ನು ಅನುಭವಿಸ್ತಿರುವಂತಹ ಸಿಂಹರಾಶಿಯವರು ನಿಮ್ಮ ಬೆಳವಣಿಗೆಯನ್ನು ನೋಡಿ, ನೀವು ಮಾಡುವಂತಹ ಕೆಲಸದ ವೈಖರಿಗಳಿಗೆ ಒಂದಲ್ಲ ಒಂದು ಯಾವಾಗಲೂ ಸಮಸ್ಯೆಗಳು, ಶತ್ರು ಬಾಧೆಗಳು, ತೊಂದರೆಗಳು, ದೃಷ್ಟಿದೋಷಗಳು ನಿಮ್ಮ ಜೀವನ ಪರ್ಯಂತವಾಗಿ ನಡ್ಕೊಂಡು ಬಂತಿರುವಂತಹ ವಾತಾವರಣಗಳು. ನೀವು ಒಂದೊಂದು ಆಲೋಚನೆ ಒಂದೊಂದು ಮಾಡಿದಂತಹ ಕೆಲಸ ಕಾರ್ಯಗಳಲ್ಲಿ ಇನ್ನೊಬ್ಬರಿಗೆ ವಿಭಿನ್ನವಾದಂತಹ ಕೆಲಸವನ್ನು ಮಾಡ್ತೀರಿ, ಇನ್ನೊಬ್ಬರಿಗೆ ಕಣ್ಣು ಕುಕ್ಕುವಂತಹ ವಾತಾವರಣಗಳು ನಿಮ್ಮಲ್ಲಿ ಕೂಡಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳೇ ಆಗಿರುತ್ತೆ, ನಿಮ್ಮ ಮಾಡುವಂಥ ಪ್ಲಾನು ಹಂಗಿರುತ್ತೆ. ನಿಮ್ಮ ಜೀವನದ ಪರ್ಯಂತವಾಗೂ ಸಹ ನಿಮಗೆ ಯಾವಾಗಲೂ ಒಬ್ಬ ಶತ್ರುಬಾಧೆಗಳು, ಒಂದು ದೃಷ್ಟಿದೋಷಗಳು ಯಾವಾಗಲೂ ಆಗ್ತಿರುವಂತಹ ಈ ಸಿಂಹರಾಶಿಯವರು. ಸಿಂಹರಾಶಿಯವರಿಗೆ ನೋಡಿ ಎಷ್ಟೋ ದಿನಗಳಿಂದ ವಿವಾಹಾದಿ ಕಾರ್ಯಗಳಲ್ಲಿ ಸಮಸ್ಯೆಗಳನ್ನು, ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡಂಥದ್ದು. ಈ ಸಿಂಹರಾಶಿಯವರಿಗೆ ನಾನು ಆಗಲೇ ಹೇಳಿದ ಹಾಗೆ Uttara Nakshatra, Pubba Nakshatra ಮತ್ತು Makha Nakshatra, ಈ ಮೂರು ನಕ್ಷತ್ರಗಳಿಂದ ಕೂಡಿರ್ತೀರಿ. ಇವರಿಗೆ ಮೇಷರಾಶಿ, ಸಿಂಹರಾಶಿಯವರಿಗೆ ಮೇಷರಾಶಿಯ ಯಾವುದೇ ನಕ್ಷತ್ರಗಳು ಬಂದರೂ ಸಹ ನಿಮಗೆ ವಿವಾಹಾದಿ ಕಾರ್ಯಗಳಿಗೆ ಯಾವುದೇ ವಿಧವಾದಂಥ ಅಡೆತಡೆಗಳು ಬರೋದಿಲ್ಲ. ಈ ಸಿಂಹರಾಶಿಯವರು ವೃಷಭ ರಾಶಿಯನ್ನು ವಿವಾಹಾದಿ ಕಾರ್ಯಗಳಲ್ಲಿ ಮಾಡಲಿಕ್ಕೆ ಹಾಕೊಳ್ಳೋದಿಲ್ಲ. ಅದೇ ರೀತಿಗೆ ಮಿಥುನ ರಾಶಿಗೆ ಉತ್ತಮವಾದಂತಹ ಬಾಂಧವ್ಯ ಬೆಳೆಯುತ್ತೆ, ಕರ್ಕಾಟಕ ರಾಶಿಗೆ ಉತ್ತಮವಾದಂಥ ಬಾಂಧವ್ಯ ಬೆಳೆಯುತ್ತೆ. ಅದೇ ರೀತಿಯಾಗಿ ಸಿಂಹರಾಶಿಯವರು ಸಿಂಹರಾಶಿಯವರನ್ನೇ, ಅಂದರೆ ಒಂದು ನಕ್ಷತ್ರಗಳ ಬದಲಾವಣೆಗಳಿಂದ ಒಂದೇ ರಾಶಿ ಬೇರೆ ಬೇರೆ ನಕ್ಷತ್ರಗಳನ್ನು ಸಿಂಹರಾಶಿಯವರು ಸಿಂಹರಾಶಿಯವರೇ ವಿವಾಹವಾದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದರೆ ಕನ್ಯಾ ರಾಶಿಯಲ್ಲಿ ಒಂದು ಉತ್ತರ ಮತ್ತೊಂದು ಹಸ್ತ ನಕ್ಷತ್ರ, ಇವೆರಡು ನಕ್ಷತ್ರಗಳು ಉತ್ತಮವಾದಂಥ ವಿವಾಹಕ್ಕೆ ಅನುಕೂಲಗಳನ್ನು ಮಾಡಿಕೊಡುತ್ತೆ ಸಿಂಹರಾಶಿಯವರಿಗೆ. ಮತ್ತು ತುಲಾ ರಾಶಿಯಲ್ಲಿ ಆದಷ್ಟು ಅಂಥ ಶುಭ ಸೂಚನೆಯನ್ನೇನೂ ಕೊಡೋದಿಲ್ಲ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಆಲ್ಮೋಸ್ಟ್ ಎಲ್ಲ ನಕ್ಷತ್ರಗಳು ವೃಶ್ಚಿಕ ರಾಶಿಯವರು ಸಿಂಹರಾಶಿಯವರಿಗೆ ಆಗಿ ಬರುತ್ತೆ. ಅದೇ ರೀತಿಗೆ ಧನುಸು ರಾಶಿಯಲ್ಲೂ ಸಹ ಸುಮಾರು ನಕ್ಷತ್ರಗಳೆಲ್ಲ ನಕ್ಷತ್ರಗಳು ಆಲ್ಮೋಸ್ಟ್ ಆಗಿ ಬರುತ್ತೆ. ನಂತರದಲ್ಲಿ ಮಕರ ರಾಶಿ ಯಾವ ನಕ್ಷತ್ರವೂ ಸಿಂಹರಾಶಿಗೆ ಆಗ್ಬರೋದಿಲ್ಲ. ಕುಂಭರಾಶಿ ಯಾವುದೇ ನಕ್ಷತ್ರಗಳು ಸಿಂಹರಾಶಿಗೆ ಆಗ್ಬರೋದಿಲ್ಲ. ಅದೇ ರೀತಿಯಾಗಿ ಮೀನರಾಶಿ ಆಲ್ಮೋಸ್ಟ್ ಗ್ರಹಗಳ ಆಗ್ಬರುತ್ತೆ. ನೀವು ಏನು ಮಾಡಬೇಕು ಅಂದರೆ ಸಿಂಹರಾಶಿಯವರು ಮಕರ ರಾಶಿ ಆ್ಯಂಡ್ ಕುಂಭರಾಶಿ, ವೃಷಭ ರಾಶಿ ಈ ರಾಶಿಯನ್ನು ಹೊರತುಪಡಿಸಿ ಇನ್ನು ಎಲ್ಲ ರಾಶಿಗಳು ಆಲ್ಮೋಸ್ಟ್ ನಿಮಗೆ ವಿವಾಹಕ್ಕೆ ಶುಭ ಸೂಚನೆಯನ್ನು, ನಿಮ್ಮ ಗ್ರಹಗಳಿಗೆ ಹೊಂದಾಣಿಕೆಯನ್ನು ಉಂಟು ಮಾಡುತ್ತೆ. ಆದರೆ ನಿಮ್ಮ ಪ್ರಯತ್ನ ಜಾಸ್ತಿ ಬೇಕು. ನಿಮ್ಮ ಪ್ರಯತ್ನ ಹೇಗಿರಬೇಕು ಅಂತ ಅಂದರೆ ಇನ್ನೊಬ್ಬರ ಬೆನ್ನಿಗೆ ನೀವು ಅಂಟಿಕೊಂಡದ ರೀತಿಯಲ್ಲಿರಬೇಕು. ಇವತ್ತೇನೋ ಕೇಳಿದೆ, ಅವನು ಹೇಳಲಿಲ್ಲ ಅಂತ ನೀವು ಸುಮ್ಮನಿದ್ರೆ ಅವನು ಮರ್ತಂಗೆ ಸುಮ್ಮನಿರ್ತಾನೆ. ನೀವು ಅವನ ಬೆನ್ನಿಂದೆ ಬೀಳ್ತಾ ಇರಬೇಕು. ಏನಯ್ಯ ನಾನು ಒಂದು ಎಂಟು ತೋರ್ಸೋಕೆ ಕೇಳಿದೆ, ನೀನು ತೋರಿಸ್ತಾನೆ ಇಲ್ವಲ್ಲ ನೋಡಪ್ಪ ಅಂತ ಅವನ ಹಿಂದೆ ಬೀಳ್ತಾ ಇರಬೇಕು. ಆವಾಗ ನಿಮ್ಮ ಮನಸ್ಸಿಗೆ ಮಾಡ್ತಾನೆ ಅವನು. ಯಾಕೆ ಅಂತ ಅಂದರೆ ಅವನೂ ಸಹ ನಿಮ್ಮನ್ನು ಕಂಡಾಗ ನಿರ್ಲಕ್ಷ್ಯವನ್ನು ತೋರಿಸ್ತಾನೆ. ಯಾಕೆ ಅಂದರೆ ಅವನಿಗೂ ಒಂದು ರೀತಿಯಾದ ಅಲಕ್ಷ್ಯ. ಅವನು ನಿಮ್ಮನ್ನು ಕಂಡಾಗ ಅವನಿಗೂ ಯಾಕೋ ನಿಮ್ಮದು ಈ ಸಿಂಹರಾಶಿಯವರು ಯಾರನ್ನೇ ಕಂಡರೂ ಸಹ ಒಂದು ರೀತಿಯಾದಂತಹ ಅವ್ರ ಬಗ್ಗೆ ಒಂದು ನಿರ್ಲಕ್ಷ್ಯವನ್ನು, ಒಂದು ಅಸಡ್ಡೆಯನ್ನು ತೋರ್ತಿರ್ತಾರೆ. ಯಾಕೆ ಅಂದರೆ ಇವ್ರ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಸಿಂಹರಾಶಿಯ ವ್ಯಕ್ತಿತ್ವ ಹೆಂಗೆ ಅಂತ ಅಂದರೆ ಒಂದು ರೀತಿಯಾದಂತಹ ಒರಟುತನದ ಸ್ವಭಾವದಲ್ಲೂ ಇರ್ತಾರೆ. ಅಂದರೆ ತುಂಬ ಸ್ಟ್ರಿಕ್ಟಾಗಿರ್ತಾರೆ. ಒಂದು ಎಲ್ಲವೂ ಸಹ ಒಂದು ಉತ್ತಮವಾದಂತಹ ಬುದ್ಧಿ ಚಾತುರ್ಯತೆ ಮತ್ತು ಉತ್ತಮವಾದಂತಹ ಬುದ್ಧಿ ಬೆಳವಣಿಗೆಯಿಂದ ಕೂಡಿರುವಂಥ ವ್ಯಕ್ತಿಗಳಾಗಿದ್ದಾಗ ಇವ್ರನ್ನ ಕಂಡಾಗ ಅಸೂಯೆ ಮತ್ತು ಅವರನ್ನು ಕಂಡಾಗ ಸ್ವಲ್ಪ ಬೇರೆ ರೀತಿಯಾದಂತಹ ಒಂದು ರೀತಿಯಲ್ಲಿ ನೋಡುವಂತಹ ವಾತಾವರಣಗಳನ್ನು ಜನಗಳು ಬೆಳೆಸ್ತಾರೆ. ಮುಂದೆ ಅಣ್ಣ ಅಂತಾರೆ, ಹಿಂದೆ ಹೋಗ್ತಿದ್ದಂಗೆ ಆ ಬೆಡೆಯ ಅವನೇನು ಅಂತಾರೆ. ಈ ರೀತಿಯಾದಂತಹ ಎರಡೆರಡು ವಿಭಿನ್ನವಾದಂತಹ ಒಬ್ಬ ವ್ಯಕ್ತಿಯಿಂದ ವಿಭಿನ್ನವಾದಂಥ ಉತ್ತರಗಳನ್ನು ನೋಡುವಂತಹ ಗ್ರಹ ಈ ಸಿಂಹರಾಶಿಯ ಗ್ರಹ. ಇವರೇನು ಮಾಡಬೇಕು ಅಂತ ಅಂದರೆ ನಿಮ್ಮ ವ್ಯಕ್ತಿತ್ವವನ್ನೇನು ಬದಲಾವಣೆ ಮಾಡಲಿಕ್ಕಾಗೋದಿಲ್ಲ. ನಿಮ್ಮ ಹುಟ್ಟಿದ ಗುಣ ಅದು ಹಾಗೇ ಇರುತ್ತೆ. ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅಂತಾರಲ್ಲ, ಆ ರೀತಿಯಾದಂಥ ನಿಮ್ಮ ವ್ಯಕ್ತಿತ್ವ ಚಂದ, ನಿಮ್ಮ ವ್ಯ ನಿಮ್ಮ ಸ್ವಭಾವವೇ ಚಂದ, ಅದು ಚೆಂದಾಗಿರುತ್ತೆ. ಆದರೆ ನಿಮ್ಮ ಜೊತೆ ನಡ್ಕೊಳ್ಳುವಂಥ ಜನಗಳು ನಿಮ್ಮನ್ನು ಕಂಡಾಗ ಹಂಗೆ ಮಾಡ್ಕೊಳ್ತಾರೆ, ತೊಂದರೆ ಇಲ್ಲ. ನೀವೇನು ಮಾಡಬೇಕು ಅಂತಂದರೆ ನಿಮ್ಮತನವನ್ನು ನೀವು ಉಳಿಸ್ಕೊಳ್ಬೇಕಷ್ಟೆ. ಯಾವುದಕ್ಕೂ ಸಹ ನೀವು ಮಿಂಗಲ್ ಆಗಬಾರ್ದು. ನನ್ನ ವ್ಯಕ್ತಿತ್ವ ಹಿಂಗೆ, ನೀನು ಇಷ್ಟ ಇದ್ದರೆ ಬಂದು ಮಾತಾಡಿಸ್ಕೊ, ಇಲ್ಲಾಂದರೆ ಕಷ್ಟವಾದರೆ ಹೋಗಷ್ಟೆ. ಈ ರೀತಿಯಾದಂತಹ ಒಂದು ದೃಢವಾದಂತಹ ನಿರ್ಧಾರವನ್ನು ಮಾಡಿಕೊಳ್ಳಿ. ನಿಮಗೆ ಭಗವಂತನ ಅನುಗ್ರಹ ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ರಾಶಿ ಅಧಿಪತಿ ಬಂದು Ravi. Ravi ಇಡೀ ನವಗ್ರಹಗಳಿಗೆ, ಇಡೀ ನಭೋಮಂಡಲ, ನವಗ್ರಹ ಒಂದೇ ಅಲ್ಲ, ಇಡೀ ನಭೋಮಂಡಲಕ್ಕೆ ರಾಜನಾದಂಥವನು. ಇಡೀ ಜೀವ ಸಂಕುಲವನ್ನು ಸಂರಕ್ಷಣೆ ಮಾಡುವಂಥ ಶಕ್ತಿ ಉಳ್ಳಂಥವನು ರವಿಗ್ರಹ. ಆದ್ದರಿಂದ ಈ ರವಿಗ್ರಹವೇ ನಿಮಗೆ ಅಧಿಪತಿಯಾದ ಅಂತ ಅಂದರೆ ನಿಮ್ಮನ್ನು ಕೈ ಬಿಟ್ಬಿಡ್ತಾನ? ಯಾವುದೇ ಕಷ್ಟದಲ್ಲೂ ಸಹ ನೀವು ಇನ್ನೊಬ್ಬರಿಗೆ ನೆರವಾಗ್ತೀರೇ ಹೊರತು ಇನ್ನೊಬ್ಬರ ಹತ್ರ ಕೈ ಚಾಚುವಂಥ ಬುದ್ಧಿ ನಿಮಗೆ ಬರೋದೇ ಇಲ್ಲ, ಅದು ಭಗವಂತ ಕೊಡೋದೂ ಇಲ್ಲ. ಅಂಥ ಸಂದರ್ಭಗಳು ಬಂದರೆ ಭಗವಂತನೇ ಮುಂದೆ ನಿಂತ್ಕೊಂಡು ನಿಮಗೇನಾದರೂ ಒಂದು ಸಹಕಾರವನ್ನು ಮಾಡಿಬಿಡ್ತಾನೆ ಹೊರತು ಇನ್ನೊಬ್ಬರ ಜೊತೆ ಕೈ ತೋರುವಂತಹ, ಕೈಯೊಡ್ಡುವಂತಹ ಸ್ಥಿತಿಗತಿಗೆ ಭಗವಂತ ನಿಮ್ಮನ್ನು ದೂಡೋದೇ ಇಲ್ಲ. ಕಷ್ಟವನ್ನು ಕೊಡ್ತಾನೆ, ಕಷ್ಟವನ್ನು ಇರು ಕಷ್ಟವನ್ನು ಮೀರಿ ನಡೆಯುವಂಥ ಶಕ್ತಿಯನ್ನು ಕೊಡ್ತಾನೆ. ಕಷ್ಟವನ್ನು ಕೊಡ್ತಾನೆ, ಕಷ್ಟ ಕೊಡೋದಿಲ್ಲ ಅಂತಲ್ಲ, ಕಷ್ಟದ ದಿನಗಳನ್ನು ಕೊಡ್ತಾನೆ, ಕಷ್ಟವನ್ನು ತೋರಿಸ್ತಾನೆ, ಎಲ್ಲವನ್ನು ಪಾಠವನ್ನು ಕಲಿಸ್ತಾನೆ. ಆದರೆ ನೀವು ಇನ್ನೊಬ್ಬರ ಜೊತೆಯಲ್ಲೋ ಕೈ ಚಾಚಿ ನೀವು ದೊಡ್ಡ ನಷ್ಟಕ್ಕೆ ಹೊರಟೋದ್ರಿ ಅಂದರೆ ಭಗವಂತನೇ ಬಂದು ನಿಮ್ಮ ಕೈ ಕೊಟ್ಟು ಎತ್ತುತ್ತಾನೆ. ಅಂತಹ ಗ್ರಹ ಅದು ಯಾವುದಾದರೂ ಇದ್ದರೆ ಅದು ರವಿಗ್ರಹ, ಅದು ಸಿಂಹರಾಶಿಯವರಿಗೆ ಮಾತ್ರವೇ ಒಲಿಯುತ್ತೆ. ಏನಯ್ಯ ಅವನು ಒಂಥರ ಸಿಂಹ ಇದ್ದ ಕಣಯ್ಯ ಅಂತಾರಲ್ಲ, ಹಾಗೆ ಸಿಂಹರಾಶಿಯ ಒಂದು ವ್ಯಕ್ತಿತ್ವ ಬಹಳವಾದಂತಹ ವ್ಯಕ್ತಿತ್ವ, ದೊಡ್ಡ ಮಟ್ಟದ ವ್ಯಕ್ತಿತ್ವ. ಇದು ನೋಡಿ, ಒಂದು Uttara Nakshatra ಬರುತ್ತೆ, ಅದು ಮನುಷ್ಯಗಣದ ನಕ್ಷತ್ರ. ಇನ್ನೊಂದು Makha Nakshatra ಬರುತ್ತೆ, ಅದು ರಾಕ್ಷಸಗಣದ ನಕ್ಷತ್ರ. ಇನ್ನೊಂದು Pubba Nakshatra ಬರುತ್ತೆ, ಅದು ಮನುಷ್ಯಗಣದ ನಕ್ಷತ್ರ. ಒಂದು ಹಸುವಾಗುತ್ತೆ, ಎರಡು ಇಲಿ ಆಗುತ್ತೆ. Pubba Nakshatra ಅಂಡ್ Makha Nakshatra ಎರಡೂ ಪ್ರಾಣಿ ವರ್ಗದಲ್ಲಿ ಇಲಿ ಆಗುತ್ತೆ. ಮತ್ತು Uttara Nakshatra ಬಂದು ಹಸುವಾಗುತ್ತೆ. ಈ ರಾಶಿಯವರು ಯಾವುದಕ್ಕೂ ಸಹ ಭಯಪಡುವಂತಹ ಯಾವುದೇ ಸಂದರ್ಭಗಳು ನನ್ನ ಪ್ರಕಾರದಲ್ಲಿ ಬರುವ ಸಾಧ್ಯತೆ ಇಲ್ಲ. ಬಂದರೂ ಸಹ ಧೃತಿಗೆಡುವಂಥ ಅವಶ್ಯಕತೆಗಳು ಈ ರಾಶಿಯವರಿಗೆ ಬರೋದಿಲ್ಲ. ಮತ್ತೊಮ್ಮೆ ಮತ್ತೊಂದು ರಾಶಿಯ ವಿಶಿಷ್ಟತೆ ಮತ್ತು ಅದರ ಗುಣಲಕ್ಷಣಗಳನ್ನು ಹೇಳಲಿಕ್ಕೆ ಮತ್ತೊಮ್ಮೆ ಯಾವಾಗ ನಿಮ್ಮ ಜೊತೆ ಸಿಗ್ತೇನೆ.